ಓಕೆ ಥ್ಯಾಂಕ್ ಯು ಎಲ್ಲರಿಗೂ ಗೊತ್ತಿರೋದು ಮೊದಲನೇದಾಗಿ ಹಾಗೆ ಇಷ್ಟು ಜನಗಳ ಜೊತೆ ನಾನು ಒಂದು ಸ್ಟೇಜ್ ನಂಚ್ಕೊತೀನಿ ಅನ್ನೋದು ಬಹುಶಃ ನಮ್ಮ ಹಂಚ್ಕೊಂಡು ಚೆನ್ನಾಗಿ ನೆನೆಸಿರಲ್ಲ ಎಲ್ಲ ಘಟಾನುಗಟ್ಟಿಗಳು ಸೊ ಎಲ್ಲರಿಗೂ ಥ್ಯಾಂಕ್ಸ್ ಈ ಸಿನಿಮಾನ ಒಂದು ಗಟ್ಟಿ ತಂಡ ಕಟ್ಕೊಂಡು ಶೂಟ್ ಮಾಡೋದಕ್ಕೆ ಹೊರಟಿದ್ದೀವಿ ಆ್ಯಂಡ್ ಪ್ರಿಪೇರ್ ಮಾಡೋದಕ್ಕೆ ಹೊರಟಿದ್ದೀವಿ ಅಣ್ಣ ಹೇಳ್ದಂಗೆ ಜೂನ್ ಸಿಕ್ಸ್ ರಿಲೀಸ್ಗೂ ಪ್ಲಾನ್ ಮಾಡಿದ್ದೀವಿ ಈಗಾಗಲೇ ಬ್ಯಾಕ್ವರ್ಡ್ಸ್ ವರ್ಕ್ ಮಾಡ್ತಾ ಇದೀವಿ ಹಾಡುಗಳು ರೆಡಿ ಆಗಿದೆ ಆಗಲೇ ಶೂಟಿಂಗ್ ರೆಡಿ ಆಗಿದ್ದೀವಿ ಯುವ ಅವರಲ್ಲಿ ಏನೋ ಒಂದು ಎನರ್ಜಿ ಇದೆ ಆ ಎನರ್ಜಿನ ಚಾನಲೈಸ್ ನಾವು ಮಾಡಬೇಕು ಅದಕ್ಕೆ ಇಷ್ಟು ಜನ ಸೇರಿದಿವಿ ನಮ್ಮ ಮುಂದಿನ ಪೀಳಿಗೆ ಸೂಪರ್ ಸ್ಟಾರ್ ಆಗಿ ನಾವೊಬ್ಬ ಯುಗದಲ್ಲಿ ಕಾಣ್ಬೋದು ನಾವು ನೋಡ್ತಾ ಇದೀವಿ ಸಂಪದ ನ್ಯೂ ಫೇಸ್ ಹೊಸ ಇದು ಬೇರೆ ಸಿನಿಮಾಗಳಲ್ಲಿ ಮಾಡಿದರೆ ನಮ್ಮಲ್ಲಿ ಐಫ್ ತುಂಬ ಆಕ್ಟ್ ಆಗಿ ಸುಟ್ಟಾಗ್ತದೆ ಪಾತ್ರಕ್ಕೆ ಅಂತ ನಾನು ಆಗಲೇ ಹೇಳಿದಂಗೆ ಗಟ್ಟಿ ತಂಡ ಸತ್ಯ ಸರ್ ಚರಣ್ ಅವರು ಮಾಸ್ತಿ ಅವರು ಎಲ್ಲರೂ ಸೇರಿ ದೀಪು ಸರ್ ಆಮೇಲೆ ರಾಜನ್ ಅವರು ಆರ್ಟ್ ಶಿವಕುಮಾರ್ ಮತ್ತೆ ಅಮರ್ ಇದ್ದಾರೆ ಸೊ ಹೀಗೆ ನನ್ನ ಜೊತೆ ಕತೆ ಬರೆದಿರೋ ವಿಕ್ರಮ್ ಅಥವಾ ಸೊ ಎಲ್ಲಾರು ಆರ್ ಆಲ್ ಒಂದು ಮಟ್ಟದಲ್ಲಿ ಸೀಸನ್ ಆಗಿ ಬಂದಿರುವಂತಹ ಒಂದು ತಂಡ ಇದು ಸೊ ಬೇರ್ ಟ್ರೈಮ್ ಟುಗಿ ಯಾವ್ದೋ ಒಂದು ಒಳ್ಳೆ ಸಿನಿಮಾ ಮಾಡಿ ಅನ್ನೋ ಚೆನ್ನಾಗಣ್ಣ ಇದೀವಿ ಅಂಡ್ ಅಣ್ಣ ಹೇಳಿದಂಗೆ ಪ್ರಾಪರ್ ಥಿಯೇಟ್ರಿಗೆ ಯಾಕೆಂದ್ರೆ ರತ್ನ ಪ್ರಪಂಚ ಓ ಟಿ ಟಿಯಲ್ಲಿ ಅದು ನಾವು ಥಿಯೇಟರ್ ಮಾಡ್ತಿದ್ದು ಕೋವಿಡ್ ಟೈಮ್ಸ್ ಇದರಿಂದ ಈ ಸಿನಿಮಾ ಥಿಯೇಟ್ರಿಗೆ ಬಂದು ಥಿಯೇಟ್ರ್ ಜನ ಮಜಾ ಮಾಡಿ ಹಬ್ಬ ಮಾಡಿ ಅದಾದ್ಮೇಲೆ ನಾವು ಓ ಟಿ ಟಿ ಮಾಡುವಂತ ಇರ್ತಿದ್ದೀವಿ ಹಾಗೆ ಎಲ್ರಿಗೂ ಥ್ಯಾಂಕ್ಸ್ ನಮ್ಮ ಪ್ರೊಡ್ಯೂಸರ್ಸ್ಗೂ ನನ್ನನ್ನು ನಂಬಿರೋದಕ್ಕೆ ಮುಂಚೆ ಒಬ್ಬರಿಗೆ ಕತೆ ಹೇಳ್ತಿದ್ದೆ ಇವಾಗ ಜೊತೆ ಕೂತ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಕತೆ ಹೇಳ್ತಿದ್ದೀವಿ ಸೊ ಎಲ್ಲರಿಗೂ ಥ್ಯಾಂಕ್ಸ್ ನನ್ನನ್ನು ನಂಬಿರೋದಕ್ಕೆ ಆದಷ್ಟು ಒಳ್ಳೆ ಸಿನ್ಮಾ ಮಾಡೋಕ್ಕೆ ಅಂತಂದರೆ ಬರೋದೀವಿ ಥ್ಯಾಂಕ್ ಯು ಸೋ ಮಚ್